ಆತ್ಮೀಯ H16 ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮವ ಎಂ ಆಯಿತು ಮಲ್ಲಪ್ಪ ಜ್ಯೋತ ಅವರು. ಇವತ್ತು ಪಂಚಮಸಾಲಿ ಅಲ್ಲಿಯ ಬಡವರ, ದೀನರ, ಬಿದ್ದವರ ಸಲುವಾಗಿ ನಮ್ಮ ಸ್ವಾಮೀಜಿಯವರು ವಿಶೇಷವಾಗಿ ಒಂದು ಹೋರಾಟವನ್ನು ಕಳೆದ ದಶಕಗಳಿಂದ ಮಾಡ್ತಾ ಬಂದಿದ್ದಾರೆ. ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವರ ಈ ಹೋರಾಟಕ್ಕೆ ಮೊದಲು ನಮನ. ಯಾಕಪ್ಪ ಅಂದ್ರೆ ಒಬ್ಬ ಸ್ವಾಮೀಜಿಯಾಗೆ ತಮ್ಮ ಸಮುದಾಯದ ಜನರ ಬಗ್ಗೆ ಕಾಳಜಿ ವಹಿಸ್ತಾ ಇರೋದು ಮೆಚ್ಚುವಂಥ ವಿಷಯ. ಆದರೂ ಅಲ್ಲಿ ಇನ್ನುಳಿದ ಸಮುದಾಯಗಳು ಇದ್ದಾವೆ ಅನ್ನೋದು ಸಹಿತ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಅವ್ರ ಬಗ್ಗೆಯೂ ಅವ್ರ ಕಾಳಜಿ ನಿಶ್ಚಿತವಾಗಿ ಅದನ್ನು ನಾವು ಈ ಸಂದರ್ಭ ಹೇಳಬೇಕಾಗ್ತದೆ. ಆ ದಿಶೆಯಲ್ಲೇ ಈ ಮೂಮೆಂಟನ್ನು ಕೊಂಡೊಯ್ಬೇಕಾಗ್ಯದ. ಇಂಥ ಸಂದರ್ಭದಲ್ಲೇ ನಮ್ಮ ಈ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದನ್ನು ಭಾಳ ಎಚ್ಚರಿಕೆಯಿಂದ ನಿರ್ಮಾಣ ಮಾಡ್ಕೋಬೇಕಾಗ್ತದೆ. ಜೊತೆಗೆ ನಮ್ಮ ಸಿದ್ದರಾಮಯ್ಯರವರು ಇದು ಇರಲಿ, ಪಾಪ ಅವರು ಸ್ವಾಮೀಜಿಯವರು ಕೇಳೋದ್ರಲ್ಲಿ ಅರ್ಥದ. ಎಲ್ಲ ಸಮುದಾಯದಲ್ಲೂ ಬಡವರಿದ್ದಾರೆ, ಆ ಮಾತು ಬೇರೆ. ಈ ರಿಸರ್ವೇಷನ್ ಬಂದಾಗ ಅದು ತನ್ನದೇ ಒಂದು ಮಾನದಂಡಗಳಿದ್ದಾವೆ. ಒಂದು ಆಯೋಗದ, ಹಿಂದುಳಿದ ಆಯೋಗದ, ಮತ್ತೇನೋದು ಅವ್ರ ರಿಪೋರ್ಟ್ ಬರಬೇಕಾಗ್ತದೆ. ಅಂದ್ರೆ ಸಂವಿಧಾನಬದ್ಧವಾಗಿ ನಾವು ಹೋಗ್ಬೇಕಾಗಿದ್ರೆ ಇವೆಲ್ಲ ಪಾಲಿಸ್ಬೇಕಾಗ್ತದೆ. ಇದೆಲ್ಲ ಬಿಟ್ಕೊಂಡು ನಾವು ಬೇರೆ ಬೇರೆ ರೂಪ ಹಿಡಿದ್ರೆ, ಸಂಘರ್ಷ ರೂಪ ಹಿಡಿದ್ರೆ ತಪ್ಪದು. ಈ ಸಂಘರ್ಷ ರೂಪ ಹಿಡಿಯೋಕೆ ಇವತ್ತು ಕಾರಣೀಕರ್ತರು ಯಾರು ಅನ್ನೋದು ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಯಾಕೆಂದರೆ ಅವರು ಕೂಡಿದ್ರು, ನಮ್ಮ ಪಂಚಮಸಾಲಿ ಜನ ಕೂಡಿ ನಮಗೆ ಬೇಕಪ್ಪ ಹಕ್ಕು ಅಂತ ಕೇಳ್ತಾಯಿದ್ರು, ಮೀಸಲಾತಿ ಕೊಡ್ರಿ 2A ಅಂತೆಲ್ಲ ಸರಿ. ಈ ಸಂದರ್ಭದಲ್ಲಿ ಒಂದಿಷ್ಟು ನಮ್ಮ ಮುಖ್ಯಮಂತ್ರಿಗಳು ಎಡವಟ್ಟು ಮಾಡಿಬಿಟ್ರು. ಯಾಕಪ್ಪ ಅಂದ್ರೆ ಏನೂ ಇರಲಿಲ್ಲ ಅಲ್ಲೇ, ಸಂದರ್ಭ ನಿರ್ಮಾಣ ಆಗೋದು ಏನೂ ಇರಲಿಲ್ಲ. ತಾವು ಸ್ವತಃ ಬಂದ ಆ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಮಾಡ್ತೀನಿ ರೀ, ಪ್ರಯತ್ನ ಮಾಡ್ತೀನಿ ರೀ ಅಂತಂದಿದ್ರೆ ಸಂಘರ್ಷ ಆಗ್ತಿರ್ಲಿಲ್ಲ. ಆದರೆ ಬಿಟ್ಟು ನಮ್ಮ ಮುಖ್ಯಮಂತ್ರಿಯವರು ಕೆಲಸ ಇರ್ಬೋದಿಲ್ಲ ಅಂತಾರೆ, ಇದು ಒಂದೇ ಕೆಲಸ ಅಲ್ಲ, ನಾವು ಒಪ್ಪುನೋ ಮಾತಾಡೋದು. ಆದರೆ ಸಂಘರ್ಷ ಇರೋದಕ್ಕೆ ಯಾವ ಕಾರಣಕರ್ತರು ಹುಡುಕು ಅದು ಅನಿವಾರ್ಯವಾಗಿ ಹೇಳಬೇಕಾಗ್ತದೆ. ನಮ್ಮ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವ್ರನ್ನ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ ಅವರನ್ನು, ಕೆ ವೆಂಕಟೇಶ್ ಹಾಗೂ ಡಾಕ್ಟರ್ MC Sudhakar ಅವ್ರನ್ನ ಮುಖ್ಯಮಂತ್ರಿ ಪರವಾಗಿ ಕಳಿಸಿದ್ರು. ಪಾಪ ಅವರು ಕೇಳ್ಕೊಂಡಿಲ್ಲ, ನಮ್ಗೆ ಕೊಡ್ರಿ ಬಂದಿದ್ದು. ಆದರೆ ಆಲ್ರೆಡಿ ಎಲ್ಲ ಮುಖ್ಯಮಂತ್ರಿ ಜೊತೆಗೆ ಹೋರಾಟ ಮಾಡಿ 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 ಬಸವಳದಂಥ ನಮ್ಮ ಬಸವ ಭಕ್ತರು, ನಮ್ಮ ಸ್ವಾಮೀಜಿಯವರು, ಮೃತ್ಯುಂಜಯ ಸ್ವಾಮಿಗಳು, ಅದಿಲ್ಲ ನಮ್ಮ ಮುಖ್ಯಮಂತ್ರಿನ ಬರಬೇಕು ಅಂತ ಹಠ ಮಾಡ್ತಾರೆ. ತಪ್ಪೇನಿಲ್ಲ, ಹೌದು ಬರಬೇಕು, ಅವರು ಕೇಳಬೇಕು, ಸಮಸ್ಯೆನ ತೊಗೋಬೇಕು, ಅವ್ರಲ್ಲಿ ಎರಡು ಮಾತಿಲ್ಲ. ಕೊನೆಗೆ ಇನ್ನೊಂದು ಮಾತು ಬರ್ತದೆ, ನಮ್ಮ ಈರಣ್ಣ ಕಡಾಡಿ ಅವರು ಹೇಳ್ತಾರೆ, ಏನಿಲ್ಲ ಮರಾಯ, ಅದೇನು ಮಾಡೋ ಅವಶ್ಯಕತೆ ಇರಲಿಲ್ಲ, ಮುಖ್ಯಮಂತ್ರಿಗಳು ಸಮಾಜಕ್ಕೆ ಗೌರವ ನೀಡಿ ಮನವಿ ಪಡೆಯಬೇಕಿತ್ತು, ನಾವೇ ಭೇಟಿಯಾಗಲು ಬರುತ್ತೇವೆ ಎಂದರೂ ಲಾಟಿಯಿಂದ ನಮ್ಮನ್ನು ಹೊಡೆಸಿದ್ದು ಖಂಡನೀಯ. ಇದು ಒಂದು ಸಾಕ್ಷಿ ನಮಗೆ ಇವತ್ತು. ಈರಣ್ಣ ಕಡಾಡಿ ಅವರು ಹೇಳಿದರೆ ಭಾಳ ಸತ್ಯದ. ಯಾಕಪ್ಪ ಅಂತಂದ್ರೆ ನಮಗೆ ಗೌರವ ನೀಡಿ ಬಂದ ತಗೋಬೇಕಾಗಿತ್ತು. ಇಲ್ಲ ನಾವು ಬರ್ತೀವಿ, ಒಂದು 10-15 ಜನ ಬರ್ತೀವಿ, ನಮ್ಗೆ ಅವಕಾಶ ಕೊಡ್ರಿ ಅಂತ ಹೇಳ್ಬೇಕಾಗಿತ್ತು. ಯಾಕೆ ಎಲ್ಲ ಜನ ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ವಿಧಾನಸೌಧದೊಳಗೆ, ವಿಕಾಸಸೌಧದೊಳಗೆ. ಕಾರಣದ ಅದಕ್ಕೆ ಮತ್ತೇನೋ ಗದ್ದಲ ಆಗ್ತದೆ ಅಂತೇಳಿ ಯಾಕೆ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಮುಖ್ಯಮಂತ್ರಿ ಪಾಪ ಹೇಳಿದಾರೆ. ಆದರೆ ಅದಕ್ಕೂ ಈ ನಮ್ಮ ಈ ಸರ್ಕಾರಿ ಪೊಲೀಸರಿಂದ ಅಥವಾ ಆವತ್ತಿನ ಇಲ್ಲಿ ಜನರಿಂದ ಅವಕಾಶ ಸಿಕ್ಕಿಲ್ಲ. ಹೀಗಿದ್ದಾಗ ಇದು ಮೂಲ ಕಾರಣ ಆಯ್ತು ಇವತ್ತಿನ ಸಂಘರ್ಷಕ್ಕೆ. ಒಂದನೇದ್ದು ನಮ್ಮ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ, ಸ್ವತಃ ಬಂದ. ಎರಡನೇದು ನಾವು ಬರ್ತೀವಿ ಅಂತ ನಮ್ಮ ಸ್ವಾಮೀಜಿಯವರು ಹೇಳಿದರು, ಅದಕ್ಕೆ ಅವಕಾಶ ಕೊಡಲಿಲ್ಲ ಅಂದಾಗ ಸಹಜವಾಗಿ ಮನುಷ್ಯನಿಗೆ ಸಿಟ್ಟು ಬಂದುಬಿಡ್ತದ. ನಮ್ಮ ಸ್ವಾಮೀಜಿಯವರು ಬಸವ ಭಕ್ತರ ಜೊತೆಗೆ ಅವರು ಮನುಷ್ಯನ. ಇಂಥ ಸಂದರ್ಭದಲ್ಲೇ ಅವರು ಒಂದು ಮಾತು ಮಾತಾಡ್ಬಿಡ್ತಾರೆ, ಹೇಳ್ಬಿಡ್ತಾರೆ, ನಡೆಯಿರಿ ನಾವು ಸಂಘರ್ಷ ಯಾತ್ರೆ ಮಾಡೋಣ. ಇದು ಭಾಳ ರೆಸ್ಪಾನ್ಸಿಬಲ್ ಆಗಿ ಮಾತನ್ನು ಹೇಳ್ತಾ ಇದ್ದೀನಿ ನಾ ಇವತ್ತು. ಈ ಮಾತನ್ನು ಬಳಸೋ ಅವಶ್ಯಕತೆ ಇತ್ತು ನಮ್ಮ ಸ್ವಾಮೀಜಿಯವರು ಅಂತ. ಸಂಘರ್ಷ ಶಬ್ದ ಆಗಬೇಕಾಗಿದೆ. ಇದು ನಮ್ಮ ಸಮಾಜ ಇವತ್ತು ಹಿಂಸೆಯನ್ನು ಬಿಟ್ಟದ. ಇವತ್ತು ನಾವು ಗಾಂಧೀಜಿಯವರನ್ನು ನೆನೆಸ್ಕೋಬೇಕಾಗ್ತದೆ. ಹಿಂಗಂದಾಗ ಪ್ರಚೋದನೆಗೊಂಡು ಬಿಡಿ ಜನ. ಯಾಕಂದ್ರೆ ಸಹಜವಾಗಿ ಎಲ್ಲರಿಗೂ ತಾವು ಮೀಸಲಾತಿ ಪಡಿಬೇಕು, ಮೀಸಲಾತಿ ಸಿಕ್ಕರೆ ನಮ್ಗೆ ಸ್ವರ್ಗ ಸಿಗ್ತದೆ ಅನ್ನುವಂಥ ಪ್ರತಿಯೊಬ್ಬರಲ್ಲೂ ಭಾವನೆ ಅದ ಇವತ್ತು ನಮ್ಮಲ್ಲಿ. ಮೀಸಲಾತಿ ಸಿಕ್ಕರೆಲ್ಲ ಸಿಗ್ತದೆ. ಇವತ್ತು ಮೀಸಲಾತಿ ನಮ್ಮ ಈ ರಾಜಕಾರಣ ಮುರಿದು ಹೋಗೋದು ಬಿಟ್ಟಿದ್ದಾರೆ ರೀ. ಈವನ್ SC ST ಜನರ ಸಹಿತ ಮೀಸಲಾತಿ ಸಿಗ್ತಾ ಇಲ್ಲ ಇವತ್ತು. ಯಾಕಂದ್ರೆ ಎಲ್ಲ ಪ್ರೈವೇಟೈಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಹೇಳ್ತಾರೆ, ಪ್ರೈವೇಟದಲ್ಲೂ ರಿಸರ್ವೇಷನ್ ಮಾಡ್ತೀವಿ ಮಾಡ್ತೀವಿ ಅಂತ. ಏನೂ ಇಲ್ಲ, ಏನೂ ಇಲ್ಲ, ಅದು ಆಗೋ ಸಾಧ್ಯತೆಯೂ ಇಲ್ಲ. ಯಾಕೆ ದುಡ್ಡು ಹಾಕಿರ್ತಾರೆ ಅವರು ಪ್ರೈವೇಟ್ದವ್ರು, ಅವ್ರು ಯಾಕೆ ಮಾಡ್ತಾರೆ ರಿಸರ್ವೇಷನ್? ಹೀಗಾಗಿ ನಿಧಾನಕ್ಕೆ ಅದು ಕೊಲಾಪ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಮೋದಿ ಸರ್ಕಾರ ಬಂದ ಮೇಲಂತೂ ಭಾಳ ಆಯಿತು. ಮನಮೋಹನ್ ಸಿಂಗ್ ಸ್ಟಾರ್ಟ್ ಮಾಡಿದ್ರು ಖಾಸೀಕರಣ, ಇವರು ಅದಕ್ಕೆ ಉತ್ತುಂಗಕ್ಕೆ ಓದ್ಬಿಟ್ರು, ಎಲ್ಲ ಕಾರ್ಪೊರೇಟ್ಗೆ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ರಿಸರ್ವೇಷನ್ ನೀವು ಕೇಳೋ ಹಂಗಿಲ್ಲ ರೀ. ಮೆರಿಟ್ ನೆಲೆಯಲ್ಲಿ ಅಲ್ಲಿ ಜಾತಿ ವ್ಯವಹಾರ ಮಾಡ್ತಾರೆ. ಅದು ಇರಲಿ, ಮತ್ತೊಮ್ಮೆ ಚರ್ಚೆ ಮಾಡಿ. ಇಲ್ಲ, ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಹೇಳ್ಬೇಕಾಗಿದ್ದಿಲ್ಲ, ಆ ಸಂದರ್ಭದಲ್ಲಿ ಸಂಯಮ ಬೇಕಾಗಿತ್ತು. ಗಾಂಧೀಜಿಯವ್ರದ್ದು ನಾವು ಇವತ್ತು ಚೌರಿ ಚೌರ ಘಟನೆ ನೆನೆಸ್ಕೋಬೇಕಾಗ್ಯದ. ಚೌರಿ ಚೌರ ಹೆಸರು ಕೇಳಿರ್ಬೋದು ನೀವು. ಆಗ ಗಾಂಧೀಜಿಯವರು ಒಂದು ಡಿಸಿಷನ್ ಮಾಡ್ತಾರೆ. ಏನಪ್ಪ ಅಂತಂದ್ರೆ, ಚೌರಿ ಚೌರಾದಲ್ಲಿ ಒಂದು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿಬಿಡ್ತಾರೆ ಹೋರಾಟಗಾರರು, ಆವತ್ತಿನ ಸ್ವತಂತ್ರ ಹೋರಾಟಗಾರರು. ಹಚ್ಚಿದಾಗ ಆ ಒಂದು ದೊಡ್ಡ ಮೂಮೆಂಟ್ ಆಗಿರ್ತದೆ ಇಡೀ ರಾಷ್ಟ್ರ ತುಂಬ. ಅಂಥ ಮೂಮೆಂಟನ್ನು ನಿಲ್ಲಿಸಿಬಿಡ್ತಾರೆ ಅವ್ರು ಗಾಂಧೀಜಿಯವರು. ಅದಕ್ಕೆ ಟೀಕೆಗಳು ಸಾಕಷ್ಟು ಇದಾವೆ ಗಾಂಧೀಜಿಯವ್ರಲ್ಲ. ಆದರೆ ಒಂದು ವಿಷಯ ನೆನಪಿಸ್ಬೇಕಾಗ್ತದೆ, ಹಿಂಸೆ ಇದಕ್ಕೆ ಪರಿಹಾರ ಅಲ್ಲ. ಆ ಹಿಂಸಾ ಮಾರ್ಗದಲ್ಲಿ ಅವ್ರು ಇರಲಿಲ್ಲ, ಅದಕ್ಕೆ ಗಾಂಧೀಜಿಯವರು ಹಿಂದೆ ತಕ್ಕೊಂಡ್ರು ಅನ್ನೋದು ಇತಿಹಾಸ ನಾವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಸ್ವಾಮೀಜಿಯವರು ಇವತ್ತು ಅವರು ಹಿಂಸಾವಾದಿಗಳಲ್ಲ, ಸಂಘರ್ಷ ಆದಲ್ಲಿ ಬೇಕಾಗಿಲ್ಲ. ಉಪವಾಸ ಮಾಡಿರಿ, ಧರಣಿ ಉಪವಾಸ ಮಾಡಿರಿ, ಸತ್ಯಾಗ್ರಹ ಮಾಡಿರಿ, ಎಲ್ಲರೂ ಒಂದು ಅಹಿಂಸಾ ರೂಪದಲ್ಲಿ ಇರಬೇಕಾಗಿತ್ತು. ಆದರೆ ಈ ಮಾತನ್ನು ಅಂದ ಇನ್ನಷ್ಟು ಪ್ರಚೋದನೆ ಆಗಿ ಒಂದು ಕಡೆ ಮುಖ್ಯಮಂತ್ರಿಗಳು ಸಂಯಮದಿರಬೇಕಾಗಿತ್ತು, ಇನ್ನೊಂದು ಕಡೆ ನಮ್ಮ ಸ್ವಾಮೀಜಿಯವರು ಒಂದು ಸ್ವಲ್ಪ ಸಂಯಮ ತೊಗೊಳ್ಬೇಕಾಗಿತ್ತು. ಇದರಿಂದ ಯಾರಿಗೆ ಹೊಡೆತು ಬಿತ್ರಿ? ಪೊಲೀಸರು ಬಪ್ಪೆಡ್ತಿದ್ರು, ಸರ್ಕಾರ ರಕ್ಷಣೆ ಮಾಡಿಸಲು. ನಮ್ಮ DC ಅವರು ಹೇಳ್ತಾರೆ, ರೋಷನ್ ಅವರು, ಇಲ್ಲ ಹೈಕೋರ್ಟ್ ನಮಗೆ ಆರ್ಡರ್ ಇತ್ತು ಅಂತೆಲ್ಲ. ಯಾವ ಕೋರ್ಟ್ ಇದ್ರಿ ಏನ್ರಿ, ಘಟನೆ ಇದು ಆಗಬಾರ್ದಾಗಿತ್ತು. ಅವರು ಆ ಪ್ರಮಾಣದಲ್ಲಿ ಏರಿ ಹೋಗಿಲ್ಲ, ಬೆದರಿಕೆ ಅವಸರ ಮಾಡಿದ್ದಾರೆ. ಆದರೂ ಬೆದರಿಕೆಯಿಂದಾಗಿ ಅನೇಕ ಪೆಟ್ಟಾಯಿತು, ಹೊಡೆದು ಬಿತ್ತು. ಅದಕ್ಕಾಗಿ ಇಲ್ಲೇ ಮುಖ್ಯವಾಗಿ ಮುಖ್ಯಮಂತ್ರಿ ತಪ್ಪು, ಜೊತೆಗೆ ಈ ರೀತಿ ಹೇಳಿದ ಇವರು ತಪ್ಪು ಅಂದ್ರೆ ಅವನು. ಆದ್ರೆ ಇದಕ್ಕಿಂತಲೂ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ನಾವು ಇಂಥ ಒಂದು ಮೂಮೆಂಟ್ ಮಾಡುವಲ್ಲೇ ಎರಡೂ ಕಡೆ ಜನ ಎಚ್ಚರ ಇರಬೇಕಾಗ್ತದೆ. ಅದರಲ್ಲೂ ನಾವು ಇವತ್ತು ಮುಖ್ಯಮಂತ್ರಿಗೆ ಅವರಿಗೆ ಯಾಕೆ ಟೆಸ್ಟ್ ಕೊಡ್ತಾ ಇದ್ದೀವಿ ಅಂದರೆ, ಇದು ಸರಳ ಆವತ್ತು ಬಂದರೆ ಇದು ಮುಂದಿನ ಏನು ಬೆಳವಣಿಗೆ ಆಗ್ತಾ ಇರಲಿಲ್ಲ. ಇದು ಒಂದು. ಇನ್ನು ಇದೇ ಕಾಲಕ್ಕೆ ನಾವು ಇಂತಹ ಒಂದು ಹೋರಾಟ ಮಾಡೋ ಮುಂದೆ ಗಾಂಧೀಜಿ ಅಂತ ದೇಶದಲ್ಲಿ ಹುಟ್ಟಿದಂಥ, ಅವ್ರ ದೇಶದಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಅವರ ಆದರ್ಶಗಳು ಸಹಿತ ನಾವು ಪಾಲಿಸ್ಬೇಕಾಗ್ತದೆ. ಹೋರಾಟ ಮಾಡ್ತಾಯಿದ್ರು. ಹೀಗಾಗಿ ಈ ಹೋರಾಟಗಳು ಸಂಘರ್ಷಗಳಿದ್ರಿಂದಾಗಿನ ಇವತ್ತು ನಮ್ಮ ಕೋರ್ಟ್ಗಳು ಸಹಿತ ನೀವು ಅಂಥ ಹೋರಾಟ ಮಾಡುವಾಗಿಲ್ಲ, ಆಂದೋಲನ ಮಾಡುವಾಗಿಲ್ಲ ಅಂತೇಳಿ ರೆಸ್ಟ್ರಿಕ್ಷನ್ ಹಾಕ್ತಾ ಇರೋದು ನಾವು ಗಮನಿಸ್ಬೇಕಾಗ್ಯದ. ಎಲ್ಲ ನೆಲೆಯಲ್ಲಿ ಇವತ್ತು ನಾವು ವಿಚಾರ ಮಾಡಿದಾಗ ಇವತ್ತು ಇದನ್ನು ಇನ್ನೊಂದು ಮಾತಿನಲ್ಲಿ ನಾವು ಗಮನಿಸ್ಬೇಕಾಗ್ಯದ. ಈ ಸಂದರ್ಭದಲ್ಲ ಈ ಘಟನೆಗಳು ಇನ್ನಂತೆ ಬೇರೆ ಬೇರೆ ರೂಪ ಪಡಿಬೋದು. ಯಾಕಂದರೆ ಈಗಾಗಲೇ ನಮ್ಮ ಸ್ವಾಮೀಜಿಯವರು ಲಾಠಿ ಚಾರ್ಜ್ ಮಾಡಿದ್ದು ದೌರ್ಜನ್ಯದ ಪರಮಾವಧಿ. ಹೌದು, ನಿಶ್ಚಿತ ಪರಮಾವಧಿ, ಅದಾಗಬಾರ್ದಾಯಿತು. ಸಂವಿಧಾನಕ್ಕೆ ಮಾಡಿದ ಅಪಮಾನ, ಹೌದು, ಅದು ಸರಿನೇ. ಸಂವಿಧಾನಕ್ಕೆ ಮಾಡಿದ ಅಪಮಾನ, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು, ಇದನ್ನು ಹೇಳ್ತಾ ಇದ್ದರು ಅಜ್ಜಾರು ಸ್ವಾಮೀಜಿಯವರು. ಹೌದು, ಕ್ಷಮೆ ಕೇಳೋದ್ರಲ್ಲಿ ಏನು ತಪ್ಪದ? Siddanna ವರು, ಸಿದ್ದರಾಮಯ್ಯನವರು ಕ್ಷಮೆ ಕೇಳಿದ್ರೆ ಈಗಲೂ ಮುಗಿದು ಹೋಗ್ಬಿಡ್ತದೆ, ಮತ್ತು ಮುಂದಕ್ಕೆ ಹೋಗುವಂಥದ್ದು ಆಗಬಾರ್ದು. ಯಾಕಂದರೆ ಈಗಾಗಲೇ ನಮ್ಮ ಬಸವರಾಜ ಪಾಟೀಲ್ ಯತ್ನಾಳ್, ನಮ್ಮ ವಿಜಯ್ ಕಾಶಪ್ಪನವರಾಗಿರ್ಬೋದು, ಇವ್ರು ತಮ್ಮ ತಮ್ಮ ಪಾರ್ಟಿಗಳ ನೆಲೆಗಟ್ಟಿನಲ್ಲೇ, ತಮ್ಮ ವಿಚಾರ ನೆಲೆಗಟ್ಟಿನಲ್ಲಿ ಏನೋ ವಾದ ಮಾಡ್ತಾ ಇರ್ತಾರೆ. ಅದರಲ್ಲೂ ಯತ್ನಾಳರ ಬಾಯಿ ಮತ್ತು ನಮ್ಮ ಕಾಶಪ್ಪನವ್ರ ಬಾಯಪ್ಪ ಅಂದ್ರೆ ಏನು, ಅವೆಲ್ಲ ಹಿಡಿತಿಲ್ಲ, ತಾಳೆಲ್ಲ ತಂತಿಲ್ಲ ನೋಡೋದು ಬಂದಿದ್ವಿ ನಾವು ಇವತ್ತು. ಇರ್ಬೋದು, ಅವ್ರು ಒಳ್ಳೆ ನಾಯಕರು ಇರ್ಬೋದು, ಜನರಿಂದ ಆಯ್ಕೆಯಾದವರು ಇರ್ಬೋದು. ಇಲ್ಲಿ ನೋಡ್ರಿ, ಹೋರಾಟ ಹತ್ಯೆಕರು ಕಾಂಗ್ರೆಸ್ ಸರ್ಕಾರದಲ್ಲಿರುವ ನಮ್ಮದೇ ಸಮಾಜದ ಕಿಡಿಗೇಡಿಗಳು. ಯಾರು ಇವ್ರು ಕಿಡಿಗೇಡಿಗಳು? ಅವ್ರ ಸಮಾಜದವರು ಮೋಸ್ಟ್ಲಿ ಇದು ನಮ್ಮ ಕಾಶಪ್ಪನವ್ರ ಕಡೆ ಇರ್ಬೋದು ಅಥವಾ ನಮ್ಮ ನಿರಾಣಿಯವ್ರ ಕಡೆ ಇರ್ಬೋದು, ಬಟ್ ಅವ್ರ ಕಾರಣ ಅಂತ ಹೇಳ್ತಾ ಇದ್ದಾರೆ. ಹೋರಾಟ ಹತ್ಯೆಕಲಾಗೋದು, ಹೋರಾಟ ಹತ್ಯೆಕಲಾಗೋದು ಕನ್ನಡದು. ಅದು ಈ ರೀತಿಯಾಗಿ ಪ್ರಚೋದನಾತ್ಮಕವಾಗಿ ಹೇಳುವಂಥದ್ದು ಮಾತಲ್ಲ. ಯಾಕಂದರೆ ಯತ್ನಾಳು ತಿಳ್ಕೊಬೇಕು, ಕಾಶಪ್ಪನವ್ರು ತಿಳ್ಕೊಬೇಕು. ಹೌದು, ನಮ್ಮ ಪಂಚಮಸಾಲಿ ಯುವಕರಿಗೆ ಮತ್ತು ಮಕ್ಕಳಿಗೆ ಎಜುಕೇಷನ್ ಬೇಕಾಗ್ಯದ, ಉದ್ಯೋಗಗಳು ಬೇಕಾಗ್ಯದ, ಭಾಳ ಕರೆಕ್ಟ್ ಆದ ವಿಷಯ. ಇದನ್ನು ನೀವು ಮಾಡಿರಿ. ಎಲ್ಲರೂ ಅವ್ರ ಸಮುದಾಯದ ಬಗ್ಗೆ, ಅವ್ರ ಸಮಾಜದ ಬಗ್ಗೆ ಎಲ್ಲರೂ ಕಾಳಜಿ ಮಾಡೇ ಮಾಡ್ತಿರ್ತಾರೆ. ಹಾಗೆ ನೀವು ಮಾಡಿರಿ ಅಂತ ತಪ್ಪಲ್ಲ. ಯಾಕಂದರೆ ನಮ್ಮ ಜನ್ಮಕ್ಕಂಟಿದ ರೋಗಗಳಾಗ್ಯಾವ ಜಾತಿಗಳು ಇವತ್ತು. ಅದನ್ನ ಬಿಡ್ಲಿಕ್ಕೆ ನಮಗೆ ಯಾರಿಗೂ ಆಗೋದಿಲ್ಲ. ಅದು ಬಿಟ್ಟು ಹೊರಗೆ ಬಂದು ವಿಚಾರ ಮಾಡಲಿಕ್ಕೆ ಆಗೋದಿಲ್ಲ. ವಿಶ್ವಮಾನವ ಆಗೋದಂದ್ರೆ ದೂರದ ಮಾತು. ಕುವೆಂಪು ಅವ್ರಿಗೆ ಹೇಳ್ತಿದ್ರು, ವಿಶ್ವಮಾನವರಾಗಿ ನಾವು ಹುಟ್ಟಿದಾಗ ವಿಶ್ವಮಾನವರಿರ್ತೀವಿ, ನಂತರ ಜಾತಿಯ ಮಾನವ ಆಗ್ತೀವಿ ಅಂತೇಳಿ. ಅವರ ಮನಸ್ಥಿತಿಗೆ ನಾವೇನು ಬರ್ತೀವಿ ಇಲ್ಲೋ ಗೊತ್ತಿಲ್ಲ. ಬಟ್ ಇವತ್ತು ಮಾತ್ರ ಈ ಹೋರಾಟ ಇಂಥವೆಲ್ಲ ಮಾಡೋ ಮುಂದೆ ನಾವು ಎಚ್ಚರಿಕೆ ಹೋಗಬೇಕಾಗಿದೆ. ಸರ್ಕಾರ ಸಹಿತ ಈ ಮಕ್ಕಳ ಸಲುವಾಗಿ, ಪಂಚಮಸಾಲಿ ಬಡವರು ದೀನ ದಲಿತ ಮಕ್ಕಳಿಗಾಗಿ ಇವರು ವಿಚಾರ ಮಾಡಬೇಕಾಗ್ಯದ. ಇಲ್ಲಿ ನೀವು ರಿಸರ್ವೇಷನ್ ಕೊಡೋಕ್ಕಿಂತಲೂ ಅವ್ರಿಗೆ ನೀವು ಅವ್ರು ಯಾರಿದ್ದಾರೆ ಒಂದು ಅನುಕೂಲ ಮಾಡಿಕೊಡ್ರಿ ಸರ್ಕಾರದಿಂದ, ಅವ್ರು ಕಲಿಯೋದಕ್ಕೆ ಅನುಕೂಲ ಮಾಡಿಕೊಡ್ರಿ. ಅದಕ್ಕೆ ಇವತ್ತು ನಮಗೆ ಕೇಜ್ರಿವಾಲ್ ದೊಡ್ಡ ಎಕ್ಸಾಂಪಲ್. ಇವತ್ತು ಎಲ್ಲ ಮಕ್ಕಳಿಗೂ ಫ್ರೀ ಎಜುಕೇಷನ್ನ, ಫ್ರೀ ಔಷಧ.
ಇದರಿಂದ ಸಹಜವಾಗಿ ರಿಸರ್ವೇಷನ್ ಸತ್ತು ಹೋಗಿಬಿಡ್ತದೆ ರೀ. ನಮಗೋಷ್ಟು ಕೊಡ್ರಿ ನಿಮ್ಗೋಷ್ಟು ಕೊಡ್ರಿ ಮಾತಾ ಬರೋದಿಲ್ಲ. ಯಾರು ಬುದ್ಧಿವಂತರಾಕಾರ ಇದು ಕೇಳಕ್ಕೆ ಹೋಗೋದಿಲ್ಲ. ಶಿಕ್ಷಣ ಎಲ್ಲರೂ ಸಿಕ್ತಂದ್ರೆ ಒಳ್ಳೆಯ ಶಿಕ್ಷಣ ಕೊಡಂತ ಇದು ಕೇಳಕ್ಕೆ ಹೋಗೋದಿಲ್ಲ. ಇದನ್ನೊಂದಿಷ್ಟು ಆದರ್ಶ ಇಟ್ಟುಕೊಂಡ ಇವತ್ತು ನಾವು ಶಿಕ್ಷಣ ಮತ್ತು ಔಷಧ ಇವತ್ತು ಮುಂದುವರೆದ ದೇಶಗಳಲ್ಲೇ ಇದು ಅದ ರೀ, ಇಲ್ಲಂತಲ್ಲ. ಅದಕ್ಕಾಗಿ ಮತ್ತು ಅದೇ ಕಾಲಕ್ಕೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಆಗ್ಬೇಕು. ಉದ್ಯೋಗ ಸೃಷ್ಟಿ ಯಾವುದು ಅಂದ್ರೆ ರಿಸರ್ವೇಷನ್ ಯಾರು ಕೇಳೋದಿಲ್ಲ ರೀ. ಮತ್ತು ಇನ್ನೊಂದು ಭಾಳ ಮಹತ್ವದ ಏನಪ್ಪ ಅಂದ್ರೆ ಒಕ್ಕಲ್ತನ. ಇವತ್ತು ಪಂಚಮಸಾಲಿ ಜನ ಎಲ್ಲ ಒಕ್ಕಲ್ತನ ಮಾಡುವಂಥವ್ರು, ಇವ್ರಿಗೆ ಮಾರ್ಕೆಟ್ ಸಿಕ್ತಂದ್ರೆ ಇವ್ರ್ಯಾಕೆ ರಿಸರ್ವೇಷನ್ ಕೊಡ್ತಾರೆ? ಇವ್ರಿಗೆ ನಿಮ್ಗೆ ಸಾಲ ಕೊಡ್ತಾರೆ ಬ್ಯಾಂಕಿಗೆ, ಒಳ್ಳೆ ಸಾಲ ಕೇಳಕ್ಕೆ ಬರೋದಿಲ್ಲ. ಅಷ್ಟು ದಿಟ್ಟಿದ್ದಾರೆ ನಮ್ಮ ಪಂಚಮಸಾಲಿ ಜನಾಂಗದವರು, ಹೋರಾಟಗಾರರು, ಭೂಮಿಯಿಂದ ಬಂದಂಥವ್ರು, ಅವರು ಭೂಮಿಯಾಗಿ ದುಡಿಯುವಂಥವ್ರು, ನಮ್ಗೆ ಹೊಟ್ಟಿಗೆ ಅನ್ನ ಹಾಕುವಂಥ ಜನ. ಅವ್ರ್ಯಾಕೆ ನಿಮ್ಗೆ ಕೇಳ್ತಾರೆ ರಿಸರ್ವೇಷನ್ನ? ಉದ್ಯೋಗ ಸೃಷ್ಟಿ ಮಾಡಿರಿ, ಅವ್ರಿಗೆ ಪ್ರತಿ ಹಳ್ಳಿಗೇನು ಗೋಡೌನ್ ನಿರ್ಮಾಣ ಮಾಡಿರಿ, ಕೆರೆ ಮಾಡಿರಿ, ಮಕ್ಳಿಗೆ ಶಾಲೆ ಸಿಗೋಂಗೆ ಮಾಡಿರಿ. ನಿಮ್ಮ ರಿಸರ್ವೇಷನ್ ಕೇಳಕ್ಕೆ ಹೋಗೋದಿಲ್ಲ. ಇದು ಮಾಡೋಕ್ಕೆ ಸಾಧ್ಯ ಐತಿ ನಿಮ್ಗೆ? ಯಾಕಂದ್ರೆ ನಾವು ವರ್ಷಕ್ಕೆ ನಮ್ಮ ಕರ್ನಾಟಕ ಜನ 4.5 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಕೊಡ್ತೀವಿ, ಹೆಚ್ಚು ಕೊಡ್ತೀವಿ, ಕಡಿಮೆ ಕೊಡೋದಿಲ್ಲ. ಈಗ ಮತ್ತೆ 35% GST ಮಾಡ್ತಾನಂತ ಇದ್ದಾರೆ ಮೋದಿ ಸರ್ಕಾರ. ನೀವು ಉಳಿರಿ, ಏನು ಬೇಕಾದ ಮೇಡಮ್ ಟ್ಯಾಕ್ಸ್ ಕೊಡ್ರಿ, ನಿಮ್ಗೆ ನಾವೇನೋ ಅಕ್ಕಿ ಇಟ್ಟು ಕೊಡ್ತೀವಿ, ರೈತರಿಗೆ ಒಂದು 2,000 ರೂಪಾಯಿ ಕೊಡ್ತೀವಿ, ಹೀಗೆಲ್ಲ ಏನು ರೇವಡಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ರೇವಡಿಗಳು ಬ್ಯಾಡ ನಮಗೆ. ಉದ್ಯೋಗ ಸೃಷ್ಟಿ ಮಾಡಿ ನಮ್ಮ ಮಕ್ಕಳು ಎಜುಕೇಷನ್ ಸಿಗೋಂಗೆ, ಔಷಧ ಸಿಗೋಂಗೆ ಮಾಡಿ ಅನ್ನೋದು ನಮ್ಮೆಲ್ಲರ ಬೇಡಿಕೆ. ಜೊತೆಗೆ ಇದಕ್ಕೆ ನಮ್ಮ ಸ್ವಾಮೀಜಿಯವರು ಇದನ್ನು ವಿರೋಧ ಮಾಡಲಿಕ್ಕೆ ಇಲ್ಲ ಅನ್ನೋದು ನನ್ನ ನಂಬಿಕೆ. ಇದಕ್ಕೆ ನೀವೇ ನಿಂತೀರಿ. ಇದನ್ನು ನಿಮ್ಮ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಜೊತೆಗೆ ಇನ್ನೊಂದು ಮಾತು ಹೇಳ್ಬೇಕಾಗ್ಯದ, ಇದನ್ನು ದಯವಿಟ್ಟು ರಾಜಕೀಯಗೊಳಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೀಸಲಾತಿ ಇಲ್ಲಿವರೆಗೆ BJPಯಿಂದ ಕೊಡಲಿಕ್ಕಾಗಿಲ್ಲ ಇವ್ರಿಗೆ. ಎಲ್ಲಿದು ಮುಸಲ್ಮಾನರದು ಇನ್ನೊಬ್ರು ತೊಗೊಂಡು ಕೊಟ್ಟು ಏನೋ ಮಾಡಿ ಗದ್ದಲ ಹಿಡಿಸಿದ್ರೆ ಅದು ಮಾಡಬೇಡ್ರಿ. ಕಾಂಗ್ರೆಸ್ಸಿಗರು ಸಹಿತ ವಿಚಾರ ಮಾಡಿರಿ. ಮೀಸಲಾತಿ ಅದು ತನ್ನದ ದಾರಿ ಅದ, ಆ ದಾರಿಯಲ್ಲಿ ಹೋದ್ರೆ ಭಾಳ ಉತ್ತಮ. ಯಾಕಂದ್ರೆ ಸಂಘರ್ಷ ಆಗೋದಿಲ್ಲ. ಮತ್ತು ಸರ್ಕಾರ ಆದರೂ ನಾವು ಇವಾಗೆಲ್ಲ ಚರ್ಚೆ ಮಾಡಿದ ವಿಷಯವನ್ನು ಸೀರಿಯಸ್ ಆಗಿ ತೊಗೊಂಡ ಹೆಜ್ಜೆ ಇಟ್ಟರೆ ಉತ್ತಮ. ಮತ್ತು ಮೊದಲ ಸಿದ್ದರಾಮಯ್ಯನವರು ನಮ್ಮ ಸ್ವಾಮೀಜಿಯವರು ಕ್ಷಮೆ ಕೇಳಬೇಕು, ಇದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ H16 news ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.